ನಿಂತೇವ್ರಿ.
ಹಾಂ.
ನಮ್ಗೆ ಬಸ್ ಇಲ್ರಿ.
ಹಾಂ.
ಐದೂವರೆ ಬಸ್ ಬಿಡಾತಿಲ್ರಿ. ಐದ್ ದಿವ್ಸ ಆತ್ರಿ ನಮ್ಗೆ ಬಿಡಾಕತ್ತಿದ.
ಬಗೆಹರಿಯದ ಬಸ್ಸಿನ ಸಮಸ್ಯೆ, ಬಸ್ಗಾಗಿ ಕಾಯ್ದು ಕಾಯ್ದು ಸುಸ್ತಾದ ವಿದ್ಯಾರ್ಥಿಗಳು ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಘಟನೆ. ಪಾಳ ಬಾದಾಮಿ ರಾಜ್ಯ ಹೆದ್ದಾರಿ ತಡೆದು ವಿದ್ಯಾರ್ಥಿಗಳ ಹೋರಾಟ. ಬೆಳಗ್ಗೆ ಎಂಟು ಗಂಟೆಗೆ ಶಾಲೆಗೆ ಬಂದ ಮಕ್ಕಳು ಸಾಯಂಕಾಲ ಏಳು ಗಂಟೆ ಆದರೂ ಬಾರದ ಬಸ್. ಹಾವೇರಿ ಜಿಲ್ಲೆ ಹುಲಗೂರು ಕ್ಯಾಲ್ಕೊಂಡ ಗ್ರಾಮಕ್ಕೆ ತೆರಳುವ ಶಾಲಾ ಮಕ್ಕಳ ಗೋಳಾಟ. ಸಾರಿಗೆ ಇಲಾಖೆ ನಿರ್ಲಕ್ಷ್ಯ, ಮಹಿಳೆಯರು ಮತ್ತು ಶಾಲಾ ವಿದ್ಯಾರ್ಥಿಗಳು ಬೇಸತ್ತು ಹೋರಾಟ. ಪ್ರತಿದಿನ ಬಸ್ಗಾಗಿ ಕಾಯುತ್ತಿರುವ ವಿದ್ಯಾರ್ಥಿಗಳು, ಸಾರಿಗೆ ಇಲಾಖೆ ವಿರುದ್ಧ ವಿದ್ಯಾರ್ಥಿಗಳ ಆಕ್ರೋಶ. Veeranna Hadapad, N K S TV four news, Lakshmeshwar.
ನಮ್ದು ಎಕ್ಸಾಮ್ ಐತ್ರಿ.
ಯಾ ಹಾಂ.
ನಾವ್ ಹೆಂಗ್ ಓದ್ಕೋಬೇಕ್ರಿ? ನಾವ್ ಹೆಂಗ್ ಟ್ಯೂಷನ್ ಮಾಡ್ಬೇಕ್ರಿ? ಹೋಗೋದ ಮಕ್ಕೋದ ಅಷ್ಟೇ ಅನ್ರಿ ನಮ್ದು.
ಹಾಂ, ಎಷ್ಟು ಗಂಟೆಯಿಂದ ಬಂದಿರಿ?
ನಾವ್ ನಾಲ್ಕು ಗಂಟೆಗೆ ಇಲ್ಲಿ ಅದೇವ್ರಿ ಸರ್. ನಮ್ ಬಸ್ಸನು ಇಲ್ರಿ ಸರ್.
ಹಾಂ, ಯಾವ ಊರಿಗೆ ಹೋಗ್ಬೇಕು?
ಹುಲ್ಗೂರ್ ಹೋಗೋರಿ ಸರ್ ನಾವು.
ಹಾಂ, ಯಾವ ಸ್ಕೂಲ್ ನಿಮ್ಮದು?
ಮೌಲಾನಾ ಆಜಾದ್ ಸ್ಕೂಲ್ ಸರ್.
ಹಾಂ.
ಬಸ್ ಬಿಡಾತಿಲ್ರಿ ಸರ್ ಅವ್ರು.
ಹಾಂ ಹಾಂ.
ಹನ್ನೊಂದುವರೆ ಬಸ್ ಬಿಟ್ಟಿಂದಾಗ ಎರಡು ಗಂಟೆ ಮಟ್ಟ ಕಾದ್ವಿ.
ಹ್ಞೂ ರೀ. ಹ್ಞೂ ರೀ.
ಎರಡರ ಮಟ್ಟಕ್ಕಾದ್ರೂ ಬಸ್ ಇಲ್ಲ.
ಹ್ಞೂ ರೀ.
ಅವ್ರಿಗೆ ಡಿಪೋ ಕೇ ಅಲ್ಲಿ ಬಸ್ ಬಿಡ್ರ ಕೇಳಿದೆ ನಾವು ಕಂಟ್ರೋಲ್ಗಾರನ.
ಹೌದು ಹೌದು ರೀ.
ಅವ್ರಿಗೆ ಬಸ್ಗೆ ಬಿಡಾಕ ಅವರು ಇಲ್ರಿ, ಇನ್ನ ಅವ್ರ ಗಾಡಿ ಬಿಡೋರಿಲ್ಲ, ಬಸ್ ಎಲ್ಲರೂ ಫ್ರೀ ಆಗಿ ಇದು ಮಾಡಕತ್ತಾರ ಅಂತ ಹೇಳಕತ್ತಾರ ಅವ್ರು.
ಹಾಂ. ಹ್ಞೂ. ಹೌದಾ?
ಕೇಳಿದ್ರೆ ಅಂತ ನಾನು ಅಲ್ಲಿಗೆ ಹೋಗಿ ತೋರಿ, ನಾನು ಲೆಕ್ಕ ಸ್ವಲ್ಪ ಕಂದೆ ನಾನು ಅಂದು ಸವಣೂರ್ ಮ್ಯಾಗ ಬಂದೇನ್ರಿ ನಾನು ಮೂರು ಗಂಟೆಗೆ.
ಹಾಂ. ಹ್ಞೂ ರೀ. ಹೌದು.
ಮೂರು ಗಂಟೆದೊಳಗೆ ಅಲ್ಲಿ ಬೇದಾಡಿಂದ ಇಲ್ಲಿ ಬಸ್ ಹಚ್ಚಾರ.
ಹ್ಞೂ ನೋಡಿರಿ.
ನಮ್ಮ ತಂಗಿಯರು ಇಲ್ಲೇ ಕುಂತಾರೆ ಏರೇ ವಿಧಾನ ಬಂದು.
ಹ್ಞೂ ರೀ.
ಆ ಇದ್ರಂತ ಮಾಡಿದ್ ಮತ್ತೆ ಸ್ಕೂಲ್ ಮಕ್ಳು ಹೆಂಗ್ ಮಾಡ್ಬೇಕು, ಊರಿಗೆ ಹೋಗೋರ್ ಹೆಂಗ್ ಮಾಡ್ಬೇಕು?
ಅಲ್ರಿ, ನೀವು ಈಗ ಇಲ್ಲಿಂದ ಎಲ್ಲಿಗೆ ಹೋಗೋರು?
ನಾವು ಕೇಳ್ಕೊಂಡು ಹೋಗೋರ್ರಿ.
ಎಷ್ಟು ಗಂಟೆ ಎಷ್ಟು ಗಂಟೆಯಿಂದ ಕುಂತೀರಿ?
ಈಗ ಇಲ್ಲಿಂದ ಬಸ್ ಇಲ್ಲ.
ನಾವು ಇಲ್ಲಿಂದ ಇಲ್ಲೇ ಜನರು ನಾಲ್ಕು ಗಂಟೆಗೆ ಕುಂತಾರ. ಇಲ್ಲಿಂದ ಮತ್ತೆ ಮತ್ತೆ ನಾವು ಸುತ್ತನಾಗ
ಹುಲ್ಗುರಿ ಹುಲ್ಗುರ್ ಹೋಗ
ಇಲ್ಲಿಂದ ಅಲ್ಲಿಗೆ ಬಸ್ ಟೈಮ್ ಇಲ್ಲ, ನಾವು ಹೋಗ್ಲಿಲ್ಲ.
ಅಲ್ಲಿ ಮಾತಾಡಕ್.
ಸರ್. ನಾವು ಸ್ವಲ್ಪ ಮಾತಾಡ್.
ಹೋಗಾರ್ರಿ, ಹುಡುಗಿ ಹೋಗಾರ ಅದಾರ್ರಿ.
ಹ್ಞೂ ರೀ. ಹ್ಞೂ ರೀ.
ನಾವ್ ಒಂದ್ ನಾಲ್ಕು ಗಂಟೆದಿಂದ ಇಲ್ಲಿ ಬಸ್ ಸ್ಟ್ಯಾಂಡ್ ಕಾಯ್ಕೊಂತ ಕುಂದ್ರನೇನ್ರಿ ನಾವು ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡು?
ಹಾಂ.
ಮತ್ ನಾವ್ ಏನ್ ಈ ಮುಂದೆ ದಾರಿ ಏನ್ ಮಾಡ್ಬೇಕ್ರಿ? ಕಂಟ್ರೋಲರ್ ಐದ್ ಗಂಟೆ ಬರ್ತೈತಿ ಅನ್ನೋದು, ಮತ್ ಆಮೇಲೆ ಐದುವರೆ ಬರ್ತೈತಿ ಅನ್ನೋದು, ಮತ್ತ ಇಲ್ಲ ಇಲ್ರಿ,
ಆರಕ್ಕೆ ಬರ್ತೈತಿ ಅನ್ನೋದು.
ಬಂದಿಲ್ಲ.
ಮಧ್ಯಾಹ್ನದಿಂದ ಮತ್ ಆರ್ ಗಂಟೆ ಅಂದ್ರಿ, ಆರು ನಲ್ವತ್ತೈದು ಅಂದ್ರಿ, ಮತ್ ಏಳ್ ಗಂಟೆ ಅಂದ್ರಿ.
ಓಕೆ, ಇಲ್ಲಿ. ಹೌದು.
ಹಂಗ ನಾವ್ ಇಲ್ಲೇ ಬಸ್ ಸ್ಟ್ಯಾಂಡ್ ಕಾಯ್ಕೊಂತ ಸರ್ವತ್ತ ಕುಂದ್ರನೇನ್ರಿ?
ಓಕೆ.
ಮತ್ತ ಫ್ರೀ ಮಾಡ್ಯಾನ ಅಂದ್ ನಮ್ನೇನ ಬಸ್ ಕೇಳೋರಿಲ್ಲ ಅಂತ ಹೇಳಿ ಇದು ಮಾಡ್ತಾರ ಏನ? ಕಂಟ್ರೋಲರ್ ಆತ, ಗೌರ್ಮೆಂಟ್ನಾರ ಆತ. ನಾವ್ ಮುಂದೆ ಹೆಂಗ್ ಇದು ಮಾಡ್ಬೇಕ್ರಿ ನಾವು?
ಓಕೆ, ಬರ್ರಿ ಅಣ್ಣ.